सोनिया, ए बच्चा, यहाँ यहाँ सोना।
मुझे पाउना नहीं आती कि तो क्या बुलाए तुम्हें नहीं आती, क्या बुलाए तुम्हें नहीं आती कि अब्बा अब्बा मुझे देख जाओ। मैं नहीं, मैं अब्बा बचा दूं।
हाँ, रहो नको रहो नको।
ನಿನ್ನೆ ರಾತ್ರಿ ಎಂಟೂವರೆ ಸುಮಾರಿಗೆ ಸರ್ ನಮ್ಮನ್ನ ಸುಸೈಡ್ ಮಾಡ್ಕೊಂಡನ್ರಿ. ಸಾಲದ ಬಹಳ ಕಿರುಕುಳ ಕಿರುಕುಳದ ಕಾರಣ ಒಂದ್ ಐದಾರು ಜನ ಹತ್ತಿರ ಸಾಲ ಮಾಡ್ಯಾನ್ರಿ ಅವ. ಹಂಗಾಗಿ ಅವ್ರು ಭಾಳ ಮನಿಗೆ ಬಂದವ್ನು ಟಾರ್ಚರ್ ಮಾಡೋಣ ಅವ. ನಿನ್ನೆ ಸಾಯಂ ನಿನ್ನೆ ಎಂಟೂವರೆ ಸುಮಾರು ಅವ ಸುಸೈಡ್ ಮಾಡ್ಕೊಂಡನ್ರಿ.
ಯಾರು ಯಾರು ಕಿರುಕುಳ ಕೊಟ್ಟಾರ ಅವ್ರಿಗೆ? ಮನೆಗೆ ಏನ್ ಬಂದಿರೇನ್ರಿ?
ಹೌದ್ರಿ, ಒಂದ್ ಮನೆಗೆ ಬಂದು ಭಾಳ ಮನೆಗೆ ಬಂದು ಕೇಸ್ ಭಾಳ ಟಾರ್ಚರ್ ಮಾಡ್ತಾರೆ ನಾವು ಡೈಲಿ ಡೈಲಿ ಬಂದ್ ಕೇಸ್ ಅಂತಂದ್ರೆ ಹೆಂಗ್ರಿ, ಬಂದು ಅವಾಚ್ಯ ಶಬ್ದಗಳಿಂದ ಬೈದ್ರು ಅವ್ರನ್ನ ಸಿಕ್ಕಾಪಟ್ಟೆ. ತಾಯಿ ಮ್ಯಾಗಾಗ್ಲಿ, ಹೆಂಡತಿ ಮ್ಯಾಗಾಗ್ಲಿ, ಮಕ್ಕಳ ಮ್ಯಾಗಾಗ್ಲಿ, ಎಲ್ಲಾರ ಮ್ಯಾಗ ಬೈದ್ರು. ಭಾಳ ಬೈದ್ ಬೈದ್ ಅವ್ನ್ ಭಾಳ ಅಂದ್ರ ಭಾಳ ಅಂದ್ರ ಒಂದ್ ನಾಲ್ಕು ತಿಂಗಳಾದ್ರಿ ಅದು ಭಾಳ ಟೆನ್ಷನ್ ಹೆಚ್ಚಾಗಿತ್ರಿ ಅವಂಗ. ಹಂಗಾಗಿ ತಡ್ಕೊಕ್ ಆಗಲಿಲ್ಲದ ಕಾರಣ ಅವ ಆತ್ಮಹತ್ಯೆ ಮಾಡ್ಕೊಂಡಾನ. ಹಾಗ್ರಿ ಹಾಗ ಮತ್ತಿದ್ರಿ ಮೈಕ್ರೋ ಫೈನಾನ್ಸ್ ಭಾಳ ಅಂದ್ರ ಭಾಳ ಅಂದ್ರ ಒಂದೊಂದ್ ಎಂಟ ಮೈಕ್ರೋ ಫೈನಾನ್ಸ್ ಮಾಡಿದಾನ್ರಿ ಅವ. ಅಲ್ಲಿ ಕೂಡ ಅವ ಒಂದ ಆ, ಎಲ್ಲ ಜಾಸ್ತಿ ಆಗಿ ಅವ ಆತ್ಮಹತ್ಯೆ ಮಾಡ್ಕೊಂಡಾನ.
ಯಾವ ಮೈಕ್ರೋ ಫೈನಾನ್ಸ್ ಅವ್ರ ಹೆಸರು ಹೇಳ್ತಾರೆ?
ಎಸ್ ಕೆ ಎಸ್ ಅಂತ ಹೇಳಿ ಬಂದ್ರಿ, ಹಾಗೂ ಸೂರ್ಯೋದಯ ಅಂತ ಹೇಳಿ, ಹಾಗೂ ಆ, ಬಂಧನ ಬಂಧನ ಅಂತ ಹೇಳಿ ಕೆಲಸ, ಹಾಗೂ ಧರ್ಮಸ್ಥಳ, ಹೀಗೆ ಮುಂತಾದ ಅದಾವ ಸರ್ ಅದ್ರಾಗ.
ಈ ಧರ್ಮಸ್ಥಳ ಅಥವಾ ಅಥವಾ ಮೈಕ್ರೋ ಫೈನಾನ್ಸ್ ಎಷ್ಟು ಅಮೌಂಟ್ ತಗೊಂಡಾರ?
ಒಂದೊಂದ್ ದೀಡ್ ದೀಡ್ ಲಕ್ಷ ರೂಪಾಯಿ, ಎರಡ್ ಲಕ್ಷ ರೂಪಾಯಿ ಅದಾರ.
ಈ ಧರ್ಮಸ್ಥಳ ಸಂಘದವ್ರ ಮನೆಗೆ ಬಂದಿರೇನ್ರಿ?
ಹಾ, ಮನಿಗ್ ಬಂದ್ ಕೆಲಸ ಪದೇ ಪದೇ ಅವ್ರು ನನ್ನ ಹತ್ರ ದುಡ್ಡು ಇಲ್ಲ ಅಂದ್ರು ಒಂದ್ ಒಂದ್ ಎಂಟು ದಿವಸ ಟೈಮ್ ಕೊಡಂದ್ರು ಟೈಮ್ ಕೊಡ್ತಿರ್ಕಿಲ್ಲ ಅವ್ರಿಗೆ. ತುಂಬಾ ಬೇಕಂದ್ರೆ ತುಂಬಾ ಬೇಕಂತೇಳಿ ನಿಂತ್ ಬಿಡ್ತಿದ್ರು. ರಾತ್ರಿ ಹನ್ನೆರಡು ಗಂಟೆ, ಒಂದ್ ಗಂಟೆ, ಒಂದ್ ನಾಲ್ಕೈದು ಮಂದಿ ಜನ ಸೇರಿ ಕೇಸ್ ಬಂದ್ ಕೇಸ್ ನಿಂತ್ ಬಿಡ್ತಿದ್ರಿ.
ಎಷ್ಟ್ ಟೈಮ್ ಬರ್ತೀರಿ ಅವ್ರು? ಎಷ್ಟ್ ಟೈಮ್ ಹೋಗ್ತೀರಿ ಒಳ್ಳೆ?
ಸಂಜೆಗೆ ಆರ್ ಗಂಟೆಗೆ ಬಂದ್ರ ಅಂದ್ರೆ ರಾತ್ರಿ ಹನ್ನೆರಡು ಗಂಟೆ ಅಮೌಂಟ್ ತುಂಬಲಾರ್ದ ಹೋಗೋದಿರಕಿಲ್ರಿ ಅವ್ರು, ನಿಂತ್ ಬಿಡ್ತಿರ್ರಿ ಅವ್ರು.
ಎಲ್ಲ ಮೈಕ್ರೋ ಫೈನಾನ್ಸ್ ಅವ್ರಿ?
ಎಲ್ಲಾರು ಹಂಗ ಎಲ್ಲಾರು ಹಂಗ ಮಾಡ್ತಾರ್ರಿ.
ಬಂದ್ರಮ್ಮ ಮೈಕ್ರೋ ಫೈನಾನ್ಸ್ ತಿಳ್ಕೊಂಡ ಮೈಕ್ರೋ ಫೈನಾನ್ಸ್ ಕಿರಿಕಿರಿ ಯಾರು ಮಾಡ್ಯಾರ್ರಿ?
ಮೈಕ್ರೋ ಹಾಕತ್ತೀರ ನಮಗೂ ಒಂದ್ ಆಶೀರ್ವಾದ. ಇಲ್ಲ, ಟೈಮ್ ಕೊಡ್ರಿ ಸರ್, ಎಂಟ್ ದಿನ ಹದಿನೈದು ದಿನ ಅಂತ ಕೇಳಿಲ್ಲ. ಫೋನ್ ಮಾಡಿದ್ರು.
ಕಡೆ ಲೋನ್ ಮಾಡ್ಯಾರ?
Ashirwad, I D F C, Grameen court, S K S, Suryadeva, Ratnakar, Dharmasthala.
ಹಾ. ಹಾ. Micro finance ಎಲ್ಲಾರು ಬರ್ತೀರಮ್ಮ ಮನಿ ಕೇಳಕ್ಕೆ ಅಮೌಂಟ್ ತುಂಬ್ರಿ ತುಂಬ್ರಿ ಅಂತ?
ಇವ್ರು ತಿಂಗಳ ತಿಂಗಳ ಸಂಘನವ್ರು ಬರ್ತಿರ್ರಿ.
ಹಾ.
ಒಂದ್ ಲೇಟ್ ಆಗಂತ್ಲೆ ಹೊಳ್ಳೆ ಬರತ್ತಿರ ಮನಿಗೆ.
ಹ್ಮ್.
ಟೈಮ್ ಹೇಳಿದ್ರು ಇವತ್ತುನು ಬಂದ್ ಹೋಗಿದಾರ ಮನಿಗೆ.
ಅಮೌಂಟ್ ನಮ್ಮ ಹತ್ರ ಇಲ್ಲ, ನಾ ತುಂಬ್ತೇವೆ ನಾ ಸೇರು ಏನ್ ಕೇಳಿಲ್ಲಮ್ಮ ಅವ್ರು.
ಕೇಳಿಲ್ಲ. ಡ್ಯೂ ಬೀಳ್ತೈತಿ, ಕಟ್ಟಬೇಕು ನೀವು. ನಾ ಹೇಳಿದ ಕೂಡಲೇ ನಮ್ಮ ಮನೆನಾಗೆ ಹೊಳ್ಳೆ ಫೋನ್ ಮಾಡ್ತೀವಿ. ಅವರೆಲ್ಲಾ ಟೆನ್ಷನ್ ತಗೊಂಡ್ ಈ ನಮೂನಿ ಮಾಡ್ಕೊಂಡ್.